ಹಾಯ್ ಹಲೋ ಗೆಳೆಯರಿ, welcome to my channel. ನಾನೀಗ ಹೇಳ್ಬೇಕಾಗಿರೋ ವಿಷಯ ಬಂದ್ಬಿಟ್ಟು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ದೇವರಹಳ್ಳಿ. ಈ ದೇವರಹಳ್ಳಿಯಲ್ಲಿ ಶ್ರೀ ಉಡುಗಿರಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯವೊಂದು ನಿರ್ಮಾಣವಾಗಿದೆ. ಆಗಿನ ಕಾಲದಲ್ಲಿ ಬೇಟೆಗಾರರು ಬೇಟೆಯಾಡಲು ಹೋದಾಗ ಉಡವೊಂದು ಕಾಣುತ್ತದೆ. ಆ ಉಡವನ್ನು ನೋಡಿದ ತಕ್ಷಣ ಬೇಟೆಗಾರರು ಆ ಉಡದ ಹಿಂಬಾಲಿಸಿ ಹೋಗುತ್ತಾರೆ. ಉಡವೊಂದು ಬೇಟೆಗಾರರ ಕಣ್ಣಿಗೆ ಮಣ್ಣೆರಚಿ ಒಂದು ಹುತ್ತದ ಒಳಗಡೆ ಸೇರಿಕೊಳ್ಳುತ್ತದೆ. ಹುಡುಕುತ್ತಾರೆ, ಹುಡುಕುತ್ತಾರೆ. ಆಗ ಅಲ್ಲಿ ಹುತ್ತವೊಂದು ಕಾಣುತ್ತದೆ. ಬೇಟೆಗಾರರು ಹೇಳುತ್ತಾರೆ, ಓ, ಇದು ಉಡ ಒಂದು ಇಲ್ಲೇ ಇರಬೇಕೆಂದು. ಆಗ ಆ ಹುತ್ತವನ್ನು ಒಡೆಯಲು ಶುರು ಮಾಡುತ್ತಾರೆ. ಶುರು ಮಾಡಿದ ತಕ್ಷಣ ಅಲ್ಲಿ ಒಂದು ಉದ್ಭವ ಮೂರ್ತಿ ಉದ್ಭವವಾಗುತ್ತದೆ. ಆಗ ಅಲ್ಲಿನ ಬೇಟೆಗಾರರು ಹೋಗ್ಬಿಟ್ಟು ರಾಜರಿಗೆ ಹೇಳುತ್ತಾರೆ ಹಾಗೂ ಸ್ಥಳೀಯರಿಗೂ ಹೇಳುತ್ತಾರೆ. ಹೇಳಿದ ತಕ್ಷಣ ರಾಜವನು ಹೇಳುತ್ತಾನೆ, ಓ, ಇದು ಹರಿಹರೇಶ್ವರ ಹಾಗೂ ಉಡುಗಿರಿ ಅಂದರೆ ಉಡನಿಂದ ಉದ್ಭವವಾದ ಮೂರ್ತಿ ಉಡುಗಿರಿ ಲಕ್ಷ್ಮೀ ರಂಗನಾಥ ಎಂದು ಹೇಳಿದಾಗ ಅಲ್ಲಿಯ ಸ್ಥಳೀಯರು ನೀವು ಹೇಳಿದಂತೆ ಆಗಲಿ ಎಂದು ಹೇಳಿದಾಗ ಈ ಉದ್ಭವ ಮೂರ್ತಿಯು ಲಕ್ಷ್ಮೀ ರಂಗನಾಥ ಸ್ವಾಮಿ ಎಂದೇ ಇಲ್ಲಿ ಪ್ರಸಿದ್ಧವಾಗಿದೆ. ಫ್ರೆಂಡ್ಸ್, ನೀವು ಕೂಡ ಹೋಗಿ ಈ ದೇವರನ್ನು ನೆನೆಯಿರಿ ಫ್ರೆಂಡ್ಸ್. ನೀವು ಹಾಂ ಫ್ರೆಂಡ್ಸ್, ನಿಮಗೆ ಇನ್ನೂ ಒಂದು ಹೇಳ್ಬೋದು. ಇಲ್ಲಿನ ಜನರು ಉಡುಗಿರಿಯನ್ನು ಬಹಳವಾಗಿ ನಂಬುತ್ತಾರೆ. ಹಾಗಾಗಿ ಇಲ್ಲಿನ ಜನರು ತಮ್ಮ ವಾಹನದ ಮೇಲೆ ಶ್ರೀ ಉಡುಗಿರಿ ಶ್ರೀ ಉಡುಗಿರಿ ಎಂದು ಹಾಕಿಸಿ ಈ ದೇವರನ್ನು ನೆನೆಯುತ್ತಾರೆ. ಹಾಂ ಫ್ರೆಂಡ್ಸ್, ನಾವು ನೀವು ನೋಡಿದ ಥರ ಇಲ್ಲಿ ಒಂದೇ ರಥವನ್ನು ಎಳೆಯುವುದಿಲ್ಲ. ಒಂದು ದೇವರಿಗೆ ಒಂದು ರಥ, ಇನ್ನೊಂದು ದೇವರಿಗೆ ಇನ್ನೊಂದು ರಥವನ್ನು ಎಳೆಯುತ್ತಾರೆ. ಅಂದರೆ 2 ದಿನ ಹಬ್ಬವನ್ನು ಆಚರಿಸುತ್ತಾರೆ. ಇಲ್ಲಿನ ಹಬ್ಬವನ್ನು ನೋಡಲು ಬೇರೆ ಬೇರೆ ರಾಜ್ಯದ ಹಾಗೂ ಬೇರೆ ಬೇರೆ ಊರಿನಿಂದಲೂ ಕೂಡ ಬರುತ್ತಾರೆ. ಜನಸಾಗರವೇ ಜನಸಾಗರ. ಇಲ್ಲಿನ ಸ್ಥಳೀಯರು ಆ ರಥಕ್ಕೆ ಮೆಣಸು ಮಂಡಕ್ಕಿ ಹಾಗೂ ಬಾಳೆಹಣ್ಣು ತೂರುತ್ತಾರೆ. ಯಾಕೆಂದರೆ ತಮಗೆ ಏನಾದರೂ ಕಷ್ಟವೊಂದು ಬಂದಿದ್ದರೆ ಆ ಕಷ್ಟವನ್ನು ದೂರ ಮಾಡಲು ಆ ಮೆಣಸು ಮಂಡಕ್ಕಿಯನ್ನು ತೂರುತ್ತಾರೆ. ಈ ಸ್ಥಳೀಯರು ಹೇಳುವ ಪ್ರಕಾರ ಕೆಳಗಿನ ಮೆಣಸು ಮಂಡಕ್ಕಿ ಹಾಗೂ ಮೆಣಸನ್ನು ಆದಿಕೊಂಡು ತನ್ನ ದನ ಕರುಗಳಿಗೆ ತಿನ್ನಿಸುತ್ತಾರೆ. ಯಾಕೆಂದರೆ ಆ ದನ ಕರುಗಳಿಗೆ ಏನಾದರೂ ಅನಾರೋಗ್ಯವಾದಲ್ಲಿ ತಿನ್ನಿಸುತ್ತಾರೆ.
ಫ್ರೆಂಡ್ಸ್, ಇಲ್ಲಿಯೂ ಕೂಡ ಕುಸ್ತಿ ನಡೆಯುತ್ತದೆ. ಇಲ್ಲಿನ ಕುಸ್ತಿಯು 2 ದಿನ ಮಾಡುತ್ತಾರೆ. ಈ ಕುಸ್ತಿಯನ್ನು ನೋಡಲು ಸ್ಥಳೀಯರು ಹಾಗೂ ಬೇರೆ ಬೇರೆ ಊರಿನಿಂದ ಹಾಗೂ ಬೇರೆ ಬೇರೆ ಜಿಲ್ಲೆಯಿಂದಲೂ ಬರುತ್ತಾರೆ ಫ್ರೆಂಡ್ಸ್. ಇಲ್ಲಿನ ಎರಡನೇ ದಿನದ ಕುಸ್ತಿಯು 15 ವರ್ಷದ ಮೇಲ್ಪಟ್ಟವರು, 20 ವರ್ಷದ ಮೇಲ್ಪಟ್ಟವರು, ಹಾಗೆ 30, 40, 50ರ ತನಕವೂ ಆಡಿಸುತ್ತಾರೆ. ಇಲ್ಲಿನ ಕುಸ್ತಿಯನ್ನು ನಡೆಸಲು ಒಬ್ಬರು ಹಿರಿಯರಿದ್ದಾರೆ, ಅವರೇ ಇಲ್ಲಿ. ಇಲ್ಲಿನ ಕುಸ್ತಿಯು ರಥೋತ್ಸವದ ಮುಂದಿನ ದಿನ ಅಥವಾ ಆ ದಿನವೇ ನಡೆಯುತ್ತದೆ. ಫ್ರೆಂಡ್ಸ್, ಇಲ್ಲಿಯೂ ಕೂಡ ದಿನವೂ ಉತ್ಸವ ನಡೆಯುತ್ತದೆ. ಅಂದರೆ ಆ ರಂಗನಾಥ ಸ್ವಾಮಿಯನ್ನು ಆ ಕುದುರೆಯ ಮೇಲೆ ಇಟ್ಟುಕೊಂಡು ಆ ಊರು ತುಂಬ ನಡೆಯುತ್ತಾರೆ. ಫ್ರೆಂಡ್ಸ್, ನಿಮಗೆ ಇನ್ನೊಂದು ಸುದ್ದಿ ಹೇಳಬೇಕು. ಲಾರಿಯಲ್ಲಿ ಒಬ್ಬನು ಚಾಲಕನು ಹೋಗುವಾಗ ಆ ದಾರಿಯಲ್ಲಿ ಒಂದು ಹುಡ ಸಿಗುತ್ತದೆ. ಆಗ ಆ ಹುಡವನ್ನು ನೋಡಿದ ತಕ್ಷಣ ಅದರ ಮೇಲೆ ಗಾಡಿಯನ್ನು ಹತ್ತಿಸಿಕೊಂಡು ಹೋಗುತ್ತಾನೆ. ಆ ಹುಡದ ಜೊತೆಗೆ ಮನೆಗೆ ಹೋಗುತ್ತಾನೆ ಅವನು. ಮನೆಗೆ ಹೋದ ತಕ್ಷಣ ಅವನು ಅದನ್ನು ತಿನ್ನುತ್ತಾನೆ. ತಿಂದ ತಕ್ಷಣ ಅವನಿಗೆ ಮೈ ಕಡಿತ ಶುರುವಾಗುತ್ತದೆ. ಶುರುವಾದ ತಕ್ಷಣ ಆ ಮನೆಯ ಸದಸ್ಯರು ಹೇಳುತ್ತಾರೆ, ನೀನು ಇರುತ್ತೀಯೋ ಇಲ್ಲವೋ ನನಗೆ ಗೊತ್ತಿಲ್ಲ, ನಿನಗೆ ಏನಾಗಿದೆ, ನೀನು ಏನು ಮಾಡಿದೆ ಅಂತ ತಪ್ಪನ್ನು ಹೇಳು ಎಂದು ಆ ಮನೆಯ ಸದಸ್ಯರು ಕೇಳುತ್ತಾರೆ. ಆಗ ಅವನು ಹೇಳುತ್ತಾನೆ ಹೀಗೆ ಎಂದು ಹೇಳುತ್ತಾರೆ. ಆ ಮನೆಯ ಸದಸ್ಯರು ಆ ದೇವರ ಹತ್ತಿರ ಒಂದು ಬಾರಿ ಹೋಗು ಬಾ, ಆ ದೇವರನ್ನು ಕೇಳು, ಏನಾಗಿದೆ ಎಂದು ಕೇಳು ಅಂತ ಹೇಳಿದಾಗ ಆ ಮನುಷ್ಯನು ಬರುತ್ತಾನೆ. ದೇವರಿಗೆ ಕೇಳುತ್ತಾರೆ. ಆಗ ಆ ದೇವರು ಹೇಳುತ್ತಾರೆ, ನೀನು ನನ್ನನ್ನೇ ತಿಂದು ಬಿಟ್ಟಿಯಲ್ಲ ಅಂದು. ಆಗ ಅವನು ಕೆಲವೇ ದಿನದಲ್ಲಿ ತೀರಿ ಹೋಗುತ್ತಾನೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಹಾಗೂ ನನ್ನ ವಿಡಿಯೋವನ್ನು ಸದಾ ನೋಡಿ. Bye friends.